ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಕರ್ನಾಟಕ ಎಂದು ನಾಮಕರಣವಾಗಿ 50ನೇ ವರ್ಷದ ನೆನಪಿಗಾಗಿ ಕರ್ನಾಟಕ ಸರ್ಕಾರವು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದಲ್ಲಿ ನಡೆಯುತ್ತಿರುವ ಕನ್ನಡ ಜ್ಯೋತಿ ರಥವು ಮಾಗಡಿ ತಾಲೂಕಿಗೆ ಆಗಮಿಸಿದ ಸಂದರ್ಭದಲ್ಲಿ ತಾಲೂಕು ಆಡಳಿತದಿಂದ ಅಭೂತಪೂರ್ವ ಸ್ವಾಗತವನ್ನು ಕೋರಲಾಯಿತು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶರತ್ ಕುಮಾರ್, ಇ.ಒ ಜಯಪಾಲ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪದ್ಮನಾಭ್ ಹಾಗೂ ಇನ್ನೂ ಅನೇಕ ಕನ್ನಡಪರ ಸಂಘಟನೆಯ ಮುಖ್ಯಸ್ಥರು ಮತ್ತು ಮುಖಂಡರುಗಳು ಹಾಗೂ ಸಾರ್ವಜನಿಕರು ಮತ್ತು ಶಾಲಾ ಮಕ್ಕಳು ಮಾಗಡಿ ತಾಲೂಕಿನ ಗಡಿ ಶಾನಭೋಗನಹಳ್ಳಿಯಲ್ಲಿ ಕನ್ನಡ ಜ್ಯೋತಿ ರಥವನ್ನು ಬರಮಾಡಿಕೊಂಡು ಮಾಗಡಿಯ ತಿರುಮಲೆ ರಂಗನಾಥ ಸ್ವಾಮಿ ದೇವಾಲಯದ ಬಳಿ ರಥಕ್ಕೆ ಪೂಜೆಯನ್ನು ಸಲ್ಲಿಸಲಾಯಿತು. ನಂತರ ರಥವು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಹಲವಾರು ಕಲಾ ತಂಡಗಳ ಹಾಗೂ ಶಾಲಾ ಮಕ್ಕಳ ಮೆರವಣಿಗೆಯನ್ನು ಮಾಡಿ ರಥವನ್ನು ಮಾಗಡಿಯಿಂದ ಬೀಳ್ಕೊಡಲಾಯಿತು.
ಕರ್ನಾಟಕ ಹೆಸರಾಯಿತು ಕರ್ನಾಟಕ. ತಾಯಿ ಭುವನೇಶ್ವರಿಗೆ, ಕನ್ನಡ ಸ್ವಾಮಿಗೆ, ಕನ್ನಡ ಮಾತೆಗೆ.
ಸುಮಾರು ಕರ್ನಾಟಕ ಸರ್ಕಾರದ ವತಿಯಿಂದ ಈ ಕನ್ನಡ ರಥ ಸುಮಾರು ಜಿಲ್ಲೆಗಳಲ್ಲಿ ಸಂಚರಿಸಿ ಈ ದಿನ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಲ್ಲಿ ನಾವು ಇವಾಗ 11:30ಗೆ ಬರಮಾಡ್ಕೊಂಡಿದ್ದೀವಿ. ಇದು ಒಂದು ಏನಪ್ಪ ಅಂದರೆ ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಅಂತ ಒಂದು ಶೀರ್ಷಿಕೆ ಅಡಿಯಲ್ಲಿ ಮಾಡ್ತಾ ಇದ್ದಾರೆ. ಸುಮಾರು 50 ವರ್ಷ ಆಯಿತು. 1973 ನವೆಂಬರ್ 1ರಂದು ಮಾನ್ಯ ದೇವರಾಜ ಅರಸರವರು ಮುಖ್ಯಮಂತ್ರಿಗಳಿದ್ದಾಗ ಹಂಪಿಯ ಕಲ್ಲಿನ ರಥದಲ್ಲಿ ಅವತ್ತು ನಾಮಕರಣ ಮಾಡಿದರು. ಮೈಸೂರು ಜಿಲ್ಲೆಯಿಂದ ಕರ್ನಾಟಕ ಅಂತ ಒಂದು ನಾಮಕರಣ ಮಾಡಿದ್ರು. ಅದು ಒಂದು ಎಲ್ಲ ನಮ್ಮ ರಾಜ್ಯದಲ್ಲಿ ಇದು ಸಂಚರಿಸಿ ಇದೊಂದು ಅವೇರ್ನೆಸ್ ಮೂಡಿಸೋ ಒಂದು ಕಾರ್ಯಕ್ರಮವನ್ನು ಮಾನ್ಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಹಮ್ಮಿಕೊಳ್ಳಲಾಗಿದೆ. ಏನಾದರೆ ಇತ್ತೀಚಿನ ದಿನಗಳಲ್ಲಿ ನಾವು ಬೆಂಗಳೂರಲ್ಲಿ ನೋಡಿದಾಗ ನಮ್ಮ ಕನ್ನಡ ಮಾತಾಡೋರು ಭಾಳ ಕಮ್ಮಿ ಆಗ್ತಿದ್ದಾರೆ. ಕನ್ನಡ ಬರುತ್ತೆ, ಕನ್ನಡ ಮಾತಾಡಲ್ಲ. ಮತ್ತು ಎಲ್ಲ ಮಕ್ಕಳನ್ನು ಇಂಗ್ಲೀಷು ಮತ್ತು ಇನ್ನು ಕನ್ನಡಕ್ಕೆ ಯಾರು ಒತ್ತು ಅಷ್ಟು ಕೊಡ್ತಾ ಇಲ್ಲ. ಬಟ್ ಕರ್ನಾಟಕದ ಸಾಹಿತ್ಯ ಮತ್ತು ಸಂಸ್ಕೃತಿ ಎಲ್ಲ ನೋಡಿದರೆ ಭಾಳ ವೈಭವ ಪೂರ್ವಕವಾಗಿದೆ. ಮತ್ತು ಸುಮಾರು ಜ್ಞಾನಪೀಠ ಅವಾರ್ಡ್ಗಳು ಬಂದಿದೆ. ಮತ್ತು ಒಳ್ಳೊಳ್ಳೆ ಡಾಕ್ಟರ್ ರಾಜ್ಕುಮಾರ್ ಅಂತ ನಟರು ನಟಿಸಿ ಸುಮಾರು ಚಿತ್ರಗಳಲ್ಲಿ ಅಭಿನಯಿಸಿ ಅವರು ಕರ್ನಾಟಕದ ಒಂದು ಕೀರ್ತಿಯನ್ನು ಎತ್ತಿ ಹಿಡಿದಿದ್ದಾರೆ. ಬತ್ತಿನ ಇತ್ತೀಚಿನ ಪೀಳಿಗೆಗೆ ಏನಾಗಿದೆ, ಕನ್ನಡದ ಬಗ್ಗೆ ಮಹತ್ವ ತಿಳಿಸ್ಬೇಕಾಗಿದೆ. ಇವತ್ತಿನ ದಿವಸ ABCD ಈಸಿಯಾಗಿ ಕಲಿತಾರೆ, ಕನ್ನಡ ಕಲಿಯೋದೇ ದೊಡ್ಡ ಚಾಲೆಂಜಿಂಗ್ ಆಗಿದೆ. ಕನ್ನಡ ಕಲಿಗೆ ಟ್ಯೂಷನ್ ಅಂತ ಕಲಿಸ್ಬೇಕಂತ ಒಂದು ದುರ್ದೈವ ಬಂದಿದೆ. ಹೇಳ್ಬೇಕಂದ್ರೆ ಇವತ್ತಿನ ದಿವಸ ಎಲ್ಲ ಲ್ಯಾಂಗ್ವೇಜ್ ಕಲಿತಾರೆ, ಕನ್ನಡ ಕಲಿಯೋಕ್ಕೆ ಭಾಳ ಹಿಂದೇಟಾಗ್ತದೆ. ದಯವಿಟ್ಟು ಇದು ಒಂದು ಲ್ಯಾಂಗ್ವೇಜ್ ಅನ್ನೋದಕ್ಕಿಂತ ಅದು ಒಂದು ಸೆಂಟಿಮೆಂಟ್ ಒಂಥರ ಏನಂತ ಇದನ್ನು ಮಾತೃಭಾಷೆಯ ಒಂದು ಭಾಳ ಇದಾಗಿದೆ. ದಯವಿಟ್ಟು ಎಲ್ಲ ಮಕ್ಕಳು ಇದನ್ನು ಕಲಿಬೇಕು. ಮತ್ತು ನಾವು ತಾಲೂಕು ಮಟ್ಟದಿಂದ ಇನ್ನೂ ಹೆಚ್ಚಿನದಾಗಿ ಒಂದು ವಿಜೃಂಭಣೆಯಾಗಿ ನಾವು ಆಚರಿಸೋಕ್ಕೆಲ್ಲ ಇದು ಮಾಡಿದ್ದೇವೆ. ಅದೇ ರೀತಿ ನಮ್ಮ ಕನ್ನಡ ಸಂಘಟನೆ ಮುಖ್ಯಸ್ಥರು ಮತ್ತು ಪದಾಧಿಕಾರಿಗಳು ಹಾಗೂ ವಿವಿಧ ಸಂಘಟನೆ ಮುಖ್ಯಸ್ಥರು, ಅದೇ ರೀತಿ ಮಾಧ್ಯಮದವರು, ಅದು ಎಲ್ಲ ರೀತಿಯ ತಾಲೂಕು ಮಟ್ಟದ ಅಧಿಕಾರಿಗಳು ಎಲ್ಲ ಬಂದು ಇದೊಂದು ಚಾಲನೆಗೆ ಒಂದು ಸಹಕರಿಸಿದ್ದಾರೆ. ಇದನ್ನ ಇನ್ನ ಕುದೂರು ಮತ್ತು ಎಲ್ಲ ಹೋಬಳಿಗಳಲ್ಲಿ ಸಂಚರಿಸಿ ಈ ದಿನ ಒಂದು ಮಟ್ಟಿಗೆ ನಮ್ಮ ಮಾಗಡಿ ತಾಲೂಕಲ್ಲಿ ಇರುತ್ತೆ. ಎಲ್ಲ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಾವು ಪಾಲ್ಗೊಳ್ಬೇಕಂತ ಹೇಳ್ತಾ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ನಮ್ಮ ತಹಸೀಲ್ದಾರ್ ಆಗಿ ನಮ್ಮ ತಾಲೂಕು ಮಟ್ಟದ ಎಲ್ಲ ಜನಗಳಿಗೆ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ. ಇದೊಂದು ಅತ್ಯಂತ ಯಶಸ್ವಿಪೂರ್ವವಾಗಿ ಒಂದು ನಿರ್ವಹಿಸ್ಬೇಕಂತ ನಾನು ಹೇಳ್ತಾ ಇದ್ದೀನಿ.
ಸರ್, ಈ ಕನ್ನಡ ಜ್ಯೋತಿ ರಥಯಾತ್ರೆ ಎಲ್ಲಿಂದ ಬಂತು, ನೀವು ಎಲ್ಲೇ ಬರ್ಮಾಡ್ಕೊಂಡ್ರಿ ಸರ್? ನಮ್ಮ ಮಾಗಡಿ ತಾಲೂಕಿಗೆ ಯಾವ ರೀತಿ ಬರ್ಮಾಡ್ಕೊಂಡ್ರಿ?
ಇದು ಬೆಂಗಳೂರು ಸೌತ್ ತಾಲೂಕು, ಅಂದರೆ ಬೆಂಗಳೂರು ದಕ್ಷಿಣ ತಾಲೂಕಿಂದ ಬಂತು.
ಹಾಗೇನೆ
ನಾವು ಶಾನ್ಭೋಗಳಿಂದ ಅಲ್ಲಿ ಸ್ವಾಗತ ಕೋರಿ, ತಾಲೂಕು ಮಟ್ಟದ ಅಧಿಕಾರಿಗಳೆಲ್ಲ ಸ್ವಾಗತ ಕೋರಿ ನಾವು ಇಲ್ಲಿ ಮಾಗಡಿ ರಂಗನಾಥ ಸ್ವಾಮಿನ ಒಂದು ಆಶೀರ್ವಾದ ಪಡೆದು ಮುಂದೆ ನಾವು ನಮ್ಮ ತಾಲೂಕು ಎಲ್ಲ ಹೋಬಳಿಗಳಲ್ಲಿ ಸಂಚರಿಸಲಿದೆ.
ಕನ್ನಡ ತಾಲೂಕಿನಲ್ಲಿ ಕನ್ನಡದ ಪ್ರಾಥಮಿಕ ಶಾಲೆಗಳಿಗೆ ಶೂನ್ಯ ದಾಖಲಾತಿ ಆಗ್ತಾ ಇದೆ. ಭವ್ಯ ಸಾಂಸ್ಕೃತಿಕ ಪರಂಪರೆಯನ್ನು ಹೊಂದಿರತಕ್ಕಂಥ ನಾಡಪ್ರಭು ಕೆಂಪೇಗೌಡರ ನಾಡಿನಲ್ಲಿ ಕನ್ನಡದ ಶಾಲೆಗಳ ಈ ದುಸ್ಥಿತಿ ಇದೆಯಲ್ಲ, ಪೋಷಕರಿಗೆ ಏನು ಕರೆ ಕೊಡ್ತೀರಿ?
ಈ ಹಿಂದೆ ನಾವು ಈ ಒಂದು ವಿಷಯ ಲಾಸ್ಟ್ ಮೀಟಿಂಗಲ್ಲೂ ಬಂದಿತ್ತು, BO ಸಾಹೇಬರು ಮಾಹಿತಿ ಕೊಟ್ಟಿದ್ರು ಅಂತ ಹೇಳ್ತೀನಿ. ಅದೇ ಸುಮಾರು 6ರಿಂದ 8 ಶಾಲೆಗಳಲ್ಲಿ ಶೂನ್ಯ ದಾಖಲಾತಿ ಇದೆ. ಅದು ಅದರಲ್ಲಿ 3 ಶಾಲೆಗಳಿಗೆ ಮತ್ತೆ ಸೇರಿಸುವಂಥ ಕಾರ್ಯಕ್ರಮ ಒಂದು ನಡೀತೈತೆ. ನಾವು ತಾಲೂಕು ಮಟ್ಟದ ವತಿಯಿಂದ ಮತ್ತು ಶಿಕ್ಷಣ ಇಲಾಖೆ ವತಿಯಿಂದ ನಾವು ಹೋಗಿ ಮನೆ ಮನೆಗೆ ಹೋಗಿ ಅದನ್ನು ಶಿಕ್ಷಣದ ಮಹತ್ವವನ್ನು ಮತ್ತು ಕನ್ನಡ ಸರ್ಕಾರಿ ಶಾಲೆಯ ಮಹತ್ವವನ್ನು ಸಹ ತಿಳಿಸಿ ಅವ್ರಿಗೆ ಆದಷ್ಟು ಬೇಗ ಈ ಶೂನ್ಯ ದಾಖಲೆಗಳಲ್ಲಿ ಏನಿದೆ ಮುಂದಿನ ಬರುವಂಥ ವರ್ಷಗಳಲ್ಲಿ ನಾವು ದಾಖಲಾತಿ ಸಂಖ್ಯೆಯನ್ನು ಹೆಚ್ಚಿಸ ಅಂತೇಳಿ ಒಂದು ಕಾರ್ಯ ಮಾಡ್ತಾ ಇದ್ದೀವಿ. ಎಲ್ಲರೂ ಭಾಗವಹಿಸಿದ್ದಾರೆ.
ಪಟ್ಟಣದಲ್ಲಿ ಒಂದು ಕನ್ನಡ ಭವನ ಇಲ್ಲ. 78ನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಕನ್ನಡ ಭವನ ಇಲ್ಲದೇ ಇದ್ದರೆ ಕನ್ನಡದ ಸಾಂಸ್ಕೃತಿಕ ಪರಂಪರೆಗೆ ಕಾರ್ಯಕ್ರಮಗಳು ನಡೆಯೋಕೆ ಆಗೋದಿಲ್ಲ. ಸರ್ಕಾರದ ಪ್ರತಿನಿಧಿಯಾಗಿ ತಾವೇನು ಹೇಳ್ತೀರಿ?
ಇದನ್ನು ನಮ್ಮ ಮಾನ್ಯ ಶಾಸಕರ ಜೊತೆ ಒಂದು ಚರ್ಚಿಸಿ ಇದನ್ನು ಜಾಗ ಹುಡುಕಿಸಿ ಒಂದು ಕನ್ನಡ ಭವನವನ್ನು ನಿರ್ಮಿಸುವಂಥ ಕಾರ್ಯ ಮಾಡ್ತಾರೆ.
ತಾಯಿ ಭುವನೇಶ್ವರಿಗೆ, ಕನ್ನಡಿಗರ ಅಧಿದೇವತೆ ರಾಜರಾಜೇಶ್ವರಿಗೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.